ನಾವು ಇದ್ದು ಜೀವನ ಮಾಡಲ್ಲ. ಕೆಲವೊಬ್ರು ಎಲ್ಲಾನು ದೇವರ ಸಿರಿ ಸಂಪತ್ತು ಕೊಟ್ಟಾನ, ಆರೋಗ್ಯ ಸಿರಿ ಸಂಪತ್ತು, ಇದ್ದು ಜೀವನ ಮಾಡೋದಿಲ್ಲ. ಆ ತನ್ನ ಕುಬ್ಜತನವನ್ನೇ ಬಂಡವಾಳ ಮಾಡಿಕೊಂಡು ಇವತ್ತು ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಬೇರೆ ಬೇರೆ ರಾಜ್ಯದಲ್ಲಿ ಪ್ರಾಣೇಶ್ವರ ಅಂತವ್ರ ಜೊತೆ, ಇವತ್ತು ಬಾಳು ಬೆಳಗುಂದಿ ಅಂತವ್ರ ಜೊತೆ, ದೊಡ್ಡ ಟಿವಿ ಮಾಧ್ಯಮದಲ್ಲಿ ಕೂಡ ಮಿಮಿಕ್ರಿಯನ್ನ, ಪ್ರಾಣಿಗಳ ಮಿಮಿಕ್ರಿಯನ್ನ ಮಾಡುತ್ತಾ ತನ್ನ ಕುಟುಂಬವನ್ನ ನಡೆಸುವ ಜೊತೆಗೆ ತನ್ನ ತಮ್ಮನನ್ನ ದಿಲ್ಲಿಯೊಳಗೆ IAS ಓದ್ಸಕತ್ತಾನ ಮಾಂತೇಶ. ಬರುವ ಸರಿ ಪ್ರೀತಿಯ ಚಪ್ಪಾಳೆಗಳಿಂದ ಒಂದು 5 ನಿಮಿಷಗಳ ಕಾಲ ಪ್ರಾಣಿಗಳ ಮಿಮಿಕ್ರಿಯನ್ನು ನಿಮ್ಮ ಮುಂದೆ ತಗೊಂಡ್ಬರ್ತಾನ. ಕೋಳಿದು, ಕುರಿದು, ನಾಯಿದು, ಹಂದಿದು, ಬೆಕ್ಕಿದ್ದು ಎಲ್ಲ ಇವೇ ಇಲ್ಲೇ ಬಂದವನಪ್ಪ ಅನ್ನುವಷ್ಟರ ಮಟ್ಟಿಗೆ ಅದ್ಭುತವಾಗಿರ್ತಕ್ಕಂಥ ಮಿಮಿಕ್ರಿಯನ್ನ ಅವ್ರು ಮಾಡ್ತಾರ. ದಯವಿಟ್ಟು ಈ ಎಲ್ಲಾ ಕಲಾವಿದರು ಹೇಗೆ ಸಹಕಾರ ಮಾಡಿದ್ರಿ, ಒಂದು 5 ನಿಮಿಷ ಅವ್ರ ಜೊತೆ ಸಹಕಾರ ಮಾಡ್ರಿ. ಅದಾದ್ಮೇಲೆ ನೀವೇನೇನು ಕೇಳಿರಲ್ಲ ಎಲ್ಲ ಹಾಡ ಹಾಡಿಸ ನಾವು ಮನೆಗೆ ಹೋಗ್ತೀವಿ. ಸರಿ ಬರ್ಲಿ ಪ್ರೀತಿಯ ಚಪ್ಪಾಳೆ ಮಾಂತೇಶ್ ಕುಮಾರ್ ಅವ್ರಿಗೆ.
ತಮಗೆಲ್ಲರಿಗೂ ನಮಸ್ಕಾರಗಳನ್ನ ಹೇಳ್ತಾ, ಒಂದು ಆದಿಶಕ್ತಿ ಹಾಗೂ ಲಕ್ಷ್ಮೀ ದೇವಿ ಈ ಒಂದು ಕಮಿಟಿಯವರಿಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ತಾವೆಲ್ಲರೂ ಇಲ್ಲಿಯವರೆಗೆ ಟ್ರೆಂಡಿಂಗ್ ಜಾನಪದ ಗೀತೆಯ ಮೂಡಲಿದ್ದೀರಿ. ನಮಗೆ ಹೇಳಿದ್ರು ಸರ್ ಅವರು ಎಡ್ಡಿ ತಗೊಂಡಿನ ಅಂತ ಹೇಳಿ. ಯಾಕಂದ್ರೆ ಎಲ್ಲರೂ ಬಾಳ ಬೆಳಗುಂದಿ ಅವರ ಹಾಗೂ ನಮ್ಮ ಎಲ್ಲ ಜ್ಯೋತಿ ಗುಳೇದಗುಡ್ಡ ಮೇಡಮ್ ಅವ್ರದ್ದು ಹಾಗೂ ಸುಸ್ಮಿತಾ ಮೇಡಮ್ ಅವರು, ನಮ್ಮ ಸರ್ ಅವ್ರದ್ದು, ಅದೇ ರೀತಿಯಾಗಿ ಪೂನಮ್ ಅವರ ನೃತ್ಯವನ್ನ ಕೇಳಿ ತಾವೆಲ್ಲರೂ ಬಂದಿದ್ದೀರಿ. ತಾವೆಲ್ಲರೂ ಅದ್ಭುತವಾಗಿ ಟ್ರೆಂಡಿಂಗ್ ಜಾನಪದ ಮೂಡದಲ್ಲಿ ಹುಮ್ಮಸ್ಸಿನಲ್ಲಿದ್ದೀರಿ. ಯಾಕಂದ್ರೆ ಇವರೆಲ್ಲರೂ ಏನ್ ಮಾಡಿದ್ರ ಅಂದ್ರೆ, ಇವರೆಲ್ಲರೂ ಮನುಷ್ಯರದಾರ, ಅವರೆಲ್ಲರೂ ಮನುಷ್ಯರದಾರ. ಯಾಕಂದ್ರೆ ಅವರು ಮನುಷ್ಯರ ಬಗ್ಗೆ ಕಾರ್ಯಕ್ರಮ ಕೊಟ್ರು. ಅವರೆಲ್ಲರೂ ಮನುಷ್ಯರಿರೋದ್ರಿಂದ ಮನುಷ್ಯರ ಬಗ್ಗೆ ಕಾರ್ಯಕ್ರಮ ಕೊಟ್ರು. ನಾನು ವಿಶೇಷವಾಗಿ ಪ್ರಾಣಿ ಪಕ್ಷಿ ವಾಹನಗಳ ಧ್ವನಿ ಅನುಕರಣೆ ತಗೊಂಡ್ ಬರ್ತೀನಿ. ಇನ್ನು ಟ್ರೆಂಡ್ ಚೇಂಜ್ ಆಗ್ತದೆ. ನಾ ಬೇರೆ ಓಣಿ ಹೋಯ್ತೀನಿ ನಿಮ್ಮನ್ನ. ನಿಮ್ಮ ಭವಿಷ್ಯ ಸೆಟ್ ಆಗತ್ತೆ ಇಲ್ಲ ಗೊತ್ತಿಲ್ಲ. ನೋಡ್ರಿ, ಬೆಳಗ್ಗೆ ಆದ ತಕ್ಷಣ ಏನ್ ಹೋಗ್ತದ? ಹುಂಜ ಹೋಗ್ತದ. ಅಣ್ಣರ ಹೆಸರುದಾರ ಹುಂಜ ಯಾವ ರೀತಿ ಹೋಗ್ತದ? ಒಂದ್ 10 ನಿಮಿಷಗಳ ಕಾಲ ನಾನು ಮಿಮಿಕ್ರಿ ತಗೊಂಡ್ಬರ್ತೀನಿ. ಮತ್ತೆ ನಿಮ್ಮ ಜಾನಪದ ಟ್ರೆಂಡ್ ಅನ್ನ ನಿಮಗೆ ಬಿಟ್ಟು ಕೊಡ್ತೀನಿ ಅಂತ ಹೇಳ್ತಾ, ಬೆಳಿಗ್ಗೆ ಆದ ತಕ್ಷಣ ಏನ್ ಹೋಗ್ತದ? ಹುಂಜ ಹೋಗ್ತದ. ಯಾವ ರೀತಿ ಹೋಗ್ತದ ನೋಡ್ರಿ. ಬಾಯಿ ಮುಖಾಂತರ ತಮ್ಮ ಮುಂದೆ ಮಿಮಿಕ್ರಿಯನ್ನ ಪ್ರದರ್ಶನವನ್ನ ಮಾಡ್ತಾ ಇದ್ದೀನಿ. ತಮಗೆಲ್ರಿಗೂ ಮಿಮಿಕ್ರಿ ಏನಾದ್ರೂ ಸರಿ ಅನಿಸಿದ್ರೆ ಜೋರಾದ ಚಪ್ಪಾಳೆ ತಟ್ಟೋದ್ರ ಮೂಲಕ ನಮಗೆ ಪ್ರೋತ್ಸಾಹಿಸಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ತಮ್ಮ ಮುಂದೆ ಗಂಡು ಕೋಳಿ ಹುಂಜ. ಹುಂಜ ಕೂಗ್ಬೇಕಾದ್ರೆ ಇನ್ನೊಂದು.
ಇನ್ನು ಕೋಳಿ ಕೂಗ್ಬೇಕಾದ್ರೆ ಇವನ ಪುತ್ರ ಪುತ್ರಿಯರು ಕೋಳಿ ಮರಿ ಧ್ವನಿ ಮಾಡ್ಬೇಕಾದ್ರೆ ಹುಂಜ ಕೋಳಿಯನ್ನ ಕರಿತದ ನೋಡ್ರಿ. ಹುಂಜ ಕೋಳಿಗಳು ಬಹಳ ಅನ್ಯೋನ್ಯವಾಗಿ ಜೀವನವನ್ನ ಸಾಗಿಸ್ತಿರ್ತವೆ. ಮನುಷ್ಯರು ಯಾವ ರೀತಿ ಇರ್ತೀವಿ ನಮ್ಗೆ ಗೊತ್ತಿಲ್ಲ, ಆದ್ರೆ ಹುಂಜ ಯಾವ ರೀತಿ ಪ್ರೀತಿಯಿಂದ ಕೋಳಿಯನ್ನ ಕರೆದು ಕಾಳನ್ನ ತಿನ್ನಿಸ್ತದ, ಯಾವ ರೀತಿ ಪ್ರೀತಿಯಿಂದ ಕೋಳಿಯನ್ನ ಕರಿತದ ನೋಡ್ರಿ ಹುಂಜ. ಅಭಿನಯ ಮುಖಾಂತರ ತೋರಿಸ್ತೀನಿ. ಒಬ್ಬಳಿ ಬಾ, ಒಬ್ಬಳಿ ಬಾ, ಒಬ್ಬಳಿ ಬಾ. ಯಾರು ಇಲ್ಲ, ಬೇಗ ಬಾರಿ, ಒಬ್ಬಳಿ ಬಾರಿ. ಯಾಕೆ ಆ ರೀತಿ ಹುಂಜ ಕರೀತದಂದ್ರೆ ಹುಂಜಿಗೆ ನೂರಾರು ಹೆಂಡತಿಯರು ಇರ್ತಾರ. ಈ ರೀತಿಯಾಗಿ ಹುಂಜ ಕೋಳಿಗಳ ಜೀವನ ನಡಿಬೇಕಾದ್ರೆ ಇನ್ನು ನಾಯಿಗಳ ಜಗಳ, ತಾವೆಲ್ಲರೂ ಮನುಷ್ಯರು ಜಗಳ ಮಾಡೋದು ನೋಡಿರ್ಬೋದು. ನಾಯಿಗಳು ಜಗಳ ಮಾಡ್ತಾವ. ನಾಯಿಗಳಿಗೆ ನಮಗೆ ಏನ್ ವ್ಯತ್ಯಾಸಪ್ಪ ಅಂದ್ರ, ನಾಯಿಗಳು ನಾಯಿಗಳಿಗೆ ಕಂಡ್ರೆ ಆಗಿ ಬರಂಗಿಲ್ಲ. ಮನುಷ್ಯರು ನಾವ್ ಏನ್ ಮಾಡ್ತೀವಿ, ಮನುಷ್ಯರು ಮನುಷ್ಯರು ಕಂಡ್ರೆ ನಾವು ಅನ್ಯೋನ್ಯವಾಗಿ ಸಹಾಯ ಸಹಕಾರದಿಂದ ಬದುಕ್ತಿರ್ತೀವಿ. ಒಂದು ನಾಯಿಗೆ ಕಂಡ್ರೆ ಇನ್ನೊಂದು ನಾಯಿಗೆ ಆಗಿ ಬರ್ತದ. ಒಂದ್ ಏನಾಗ ಹೋದಾಗ ಇನ್ನೊಂದು ನಾಯಿ ಕಡ್ದಿತ್ತು, ಆ ನಾಯಿ ಹೇಳಿತ್ತು ನಮ್ಮ ಮನೆ ಹತ್ರ ಬಾ ನೀನ್ ನೋಡ್ಕೋತ ಅಂತ ಹೇಳಿ. ಅವಾಗ ಈ ನಾಯಿ ಅವ್ರ ಮನೆ ಹತ್ರ ಹೋಗ್ಬೇಕಾದ್ರೆ ಆ ನಾಯಿ ಜಗಳ ಮಾಡ್ತದ. ಹೆಂಗ? ನಾಯಿ ಈ ರೀತಿ ಬೈಬೇಕಾದ್ರೆ ಮನುಷ್ಯರು ಜಗಳ ಮಾಡಿದ್ರೆ ಏನ್ ಮಾಡ್ತಾರೆ, ಇನ್ನೊಬ್ರು ಬಿಡಿಸ್ತಾರೆ ಜಗಳ. ಆದ್ರೆ ನಾಯಿಗಳು ಜಗಳ ಮಾಡ್ರೆ ಹಂಗ ಜಗಳ ಬಿಡಿಸಂಗಿಲ್ಲ, ಜಗಳ ಹಸ್ತಾವು. ನಾಯಿ ಮರಿ ಓಡ್ ಬಂತ್ರಿ ಆ ಕಡೆಯಿಂದ, ನಾಯಿ ಮರಿ ಆ ಕಡೆಯಿಂದ ಓಡಿ ಬಂದ್ ಜಗಳ ಹಸ್ತದ ನಾಯಿಗಳು ಯಾವ ರೀತಿ ನೋಡ್ರಿ. ಇದು ನಾಯಿಗಳ ಜಗಳ ಮಾಡಬೇಕಾದ್ರೆ ವಿಶೇಷವಾಗಿ ಹೆಣ್ಣು ಮಕ್ಕಳ ಮನರಂಜನೆಗಾಗಿ ಮಕ್ಕಳು ಜಾತ್ರೆ ಒಳಗ ತಾಯಂದ್ರ ಹೆಂಗ್ ಆಡ್ತಾವ, ಅವ್ ಹೆಂಗ್ ಸಮಾಧಾನ ಮಾಡ್ತಾರ. ಈ ಮಕ್ಕಳು ಏನ್ ನೋಡ್ರಿ, ಜಾಸ್ತಿ ಗಂಡು ಮಕ್ಕಳು ಏನ್ ಮಾಡ್ತಾರಪ್ಪ ಅಂದ್ರೆ ಹೆಣ್ಮಕ್ಳೇ ಕೊಟ್ಟು ಬಿಡ್ತಾರೆ ಈ ಕೂಸಿನ. ಅವರು ಬಹಳ ಸಹನೆಯಿಂದ ಬಹಳ ಪ್ರೀತಿಯಿಂದ ಮಕ್ಕಳನ್ನ ಸಾಕ್ತಿರ್ತಾರೆ. ಯಾಕಂದ್ರ ವಿಶೇಷವಾಗಿ ಮನೆಯೊಳಗೆ ಅಡಿಗೆ ಮಾಡಿಬಿಟ್ಟಿರೋದಿಲ್ಲ ಮಕ್ಕಳು. ಜಾತ್ರೆ ಬಂದ ತಕ್ಷಣ ಜಾತ್ರೆ ಒಳಗೆ ಅದು ಬೇಕು ಗಾಡಿ ಬೇಕು ಅಂತ ಕಾಡ್ತಾವ. ಅವು ಹೆಂಗ ಕಾಡ್ತಾರ ಮಕ್ಕಳು, ಅವ್ರು ಹೆಂಗ್ ಸಮಾಧಾನ ಮಾಡ್ತಾರ ನೋಡ್ರಿ. ವಿಶೇಷವಾಗಿ ಈ ಹಾಸ್ಯಕ್ಕಾಗಿ ಮಾತ್ರ ಅಂತ ಹೇಳ್ತಾ ಹಿಂಗ ಬರ್ತಾನ್ರಿ ಆ ಹುಡುಗ ಆಟಿಕೆ ಸಾಮಾನು ಅಂಗಡಿ ನೋಡ್ತಾನು. ಮಮ್ಮಿ ಅವಾಗ ಕೆಲವ್ರು ಹೆಣ್ಮಕ್ಳು ನೋಡಂಗಿಲ್ಲ ಕಡೆ ತಿರುಗಿ ನೋಡಿದ್ರ 500 ರೂಪಾಯಿ ಹೋಯ್ತ. ಈಗ ತಿರುಗಿ ನೋಡಂಗಿಲ್ಲ ಅವ್ರು. ಅವ್ರು ಈಗ ಶುರು ಮಾಡ್ತಾರ, ಆ ಸರ ಹೆಂಗ್ರಿ, ಅದ್ ಮ್ಯಾಲಿಂದ ಕರ್ಕೊಂಡ್ ಶುರು ಮಾಡ್ಕೊಂಡಿದ್ರು, ಇದ್ರು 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 ಇದ್ರು. ಒಳ್ಳೆ ಇದೆ, ಇದ್ರು, ಇದ್ರು, ಇದ್ರು. ಇಲ್ಲಿ ಬಂದು ಇದು ಶುರು. ಇವ್ರ ಅಪ್ಪ ಹೇಳಿದ ಕರ್ಕೊಂಡು ಹೋಗಂತ ಹೋಗ್ಲಿಲ್ಲ ಅವ. ಮತ್ತೆ ನನ್ನ ಜೊತೆ ಕಳ್ಸ್ತಾನ. ಇದ್ರು, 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 ಇದ್ರು. ಯವ್ವ, ಬೆಳಗಿಂದ ಶುರು ಮಾಡೈತೆ ಅವ್ವ. ಕುಂದ್ರ ಕುಂದ್ರ ಬಿಡುವ ಅಂತ, ನಿಂತ್ರ ಬಿಡುವ ಅಂತ ಆ ಹಿಟ್ಟಿನ ಡಬ್ಬಿ ತಲೆ ಮಟ್ಟ ಹಾಕೊಂಡ್ಬಿಟ್ಟೈತಿ. ಏನು ಸುಮ್ಮನೆ ಬನ್ನಿ ಬರದು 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 ಸಾಕಾಗೈತೆ ಅವ್ವ. ಇಲ್ಲಿ ಬಂದ್ರೆ ಇದು ಶುರು. ನೀ ಸುಮ್ಮನೆ ಮಾತು ಹೇಳ. ಹಿಂಗ ಬೈತಿರ್ತಾನ ಮಕ್ಕಳಿಗ. ಈಗ ಸುಮ್ನೆ ಇರಂಗಿಲ್ಲ, ಶುರು ಮಾಡ್ತಾನೆ ಮತ್ತ. ನನಗೆಲ್ಲ ಗೊತ್ತದ ಅಲ್ಲ, ಬರೇ ಎಲ್ಲ ನೀನ ತಗೊಳಕತ್ತಿಲ್ಲ. ಮನ್ಯಾಗ ಪಪ್ಪ ಗಾಡಿ ಕೊಡ್ಸೋದ್ 500 ರೂಪಾಯಿ ಕೊಟ್ಟನ, ಬರೇ ಎಲ್ಲ ನೀನ ತಗೊಳಕತ್ತಿ. ಪೌಚ್ ತಗೊಳ್ದು, ವ್ಯಾನಿಟಿ ಬ್ಯಾಗ್ ತಗೊಳ್ದು, ಆಮೇಲೆ ಸರ ತಗೊಳ್ದು, ಆಮೇಲೆ ಬಳಿ ತಗೊಳ್ಳೋದು, ಬರೇ ಎಲ್ಲ ನೀನ ತಗೊಳಕತ್ತಿ. ನನಗೇನ ಕೊಡ್ಸವಲ್ಲೆ? ನನ್ನ ಗಾಡಿ. ಇನ್ನು ಮಕ್ಕಳು ಅಳಬೇಕಾದ್ರೆ ಇನ್ನೊಂದು ವಿಶೇಷವಾಗಿ ಆ ಬೆಕ್ಕುಗಳ ಜಗಳ. ಕೆಲವರು ಹೆಣ್ಮಕ್ಳು ಏನ್ ಮಾಡ್ತಾರಂದ್ರೆ ಹಾಲೆ ಪ್ಯಾಕ್ ಮಲ್ಕೊಂಡ್ಬಿಟ್ಟಿರ್ತಾರ. ಬೆಳಿಗ್ಗೆ ಎದ್ದು ನೋಡುವಾಗ ಹಾಲಿನ ಬೊಗಣಿ ಡಬ್ಬಕ್ಕೆ ಹೋಗ್ಬಿಟ್ಟಿರ್ತಾರೆ. ಸಿಟ್ಟು ಬಂದು ಬಿಡ್ತತೆ, ಯವ್ವ ಹಾಟಿನ ಬೆಕ್ಕ ಎಲ್ಲ ಹಾಲು ಚೆಲ್ಲಿ ಹೋಗೈತೆ, ಇದು ಬರ್ಲಿಲ್ಲ ಬಿಡಂಗಿಲ್ಲ ಅಂತ ಬಾಗಿಲು ಹಾಕಿ ಬೇರೆ ಬೆಕ್ಕ ಬಾಗಿಲು ಹಾಕಿ ಬಡದು ಬಿಡ್ತಾರ್ರಿ. ಹಾಲು ಚೆಲ್ಲಿರುವ ಬೆಕ್ಕು ಬೇರೆ, ಬಾಗಿಲು ಹಾಕಿ ಬಡಿಸ್ಕೊಂಡ್ರು ಬೆಕ್ಕು ಬೇರೆ. ಬಾಗಿಲು ಹಾಕಿ ಬಡಿಸ್ಕೊಂಡ್ರು ಬೆಕ್ಕು ಹಾಲು ಚೆಲ್ಲಿರೋ ಜೊತೆ ಬೆಕ್ಕಿನ ಜೊತೆ ಜಗಳ ಮಾಡ್ತದ. ಹೆಂಗ ಜಗಳ ಮಾಡ್ತಾವ ಬೆಕ್ಕುಗಳು ಮಧ್ಯರಾತ್ರಿ ಅಂದ್ರೆ ಭಯಾನಕವಾಗಿ ಜಗಳ ಮಾಡ್ತಾವ. ಹೆಂಗ?
ಇನ್ನು ಬೆಕ್ಕುಗಳು ಜಗಳ ಮಾಡ್ಬೇಕಾದ್ರೆ ಇನ್ನೊಂದು ತಮ್ಮನ್ನೊಂದು ಧ್ವನಿ ತಗೊಂಡ್ಬರ್ತೀನಿ, ತಾವೇ ಗೆಸ್ ಮಾಡ್ಬೋದು.
ನೀವ ನೋಡಿ ಎಲ್ಲಿ ಮಾತಾಡ್ತಾರ ನೋಡ್ಲತ್ತಲ್ಲ ತೆಳಗಿ ನೋಡಿ ಸ್ಟ್ಯಾಂಡು.
ಇನ್ನೊಂದು ಧ್ವನಿ ತಗೊಂಡ್ಬರ್ತೀನಿ. ಈ ಧ್ವನಿ ಮಾಡ್ಬೇಕಾದ್ರೆ ಇನ್ನೊಂದು ಹಂದಿಗಳ ಧ್ವನಿ ತಗೊಂಡ್ಬರ್ತೀನಿ. ಯಾವ ರೀತಿ ಎಲ್ಲ ಸುಮ್ನೆ ಅದೊಂದು ಮಿಮಿಕ್ರಿ, ನಾವು ಮಿಮಿಕ್ರಿ ಅಂತ ತಗೊಂತೀವಿ. ಇವಾಗ ಬೇರೆ ರೂಪಕ್ಕೆ ಹೋಗ್ಬೇಡ್ರಿ. ಹಂದಿಗಳ ಧ್ವನಿ ಯಾವ ರೀತಿ ಇರ್ತದೆ ತಮ್ಮ ಮುಂದೆ ಮುಸುರೆ ಸಲುವಾಗಿ ಜಗಳ ಮಾಡ್ತಾವ. ಇನ್ನೊಂದು ಧ್ವನಿ ತಗೊಂಡ್ಬರ್ತೀನಿ, ತಾವೇ ಹೇಳ್ಬೇಕು ಯಾವ್ದಂತ.
ಕಪ್ಪಿ ಕಪ್ಪಿ ನಾಲ್ಕು ಕಾಲಿನ ಕಪ್ಪಿ ನಾಲ್ಕು ಮೊಳ ತೊಡಿ ಎರಡು ಕಾಲಿಂದು ಎರಡು ಕಾಲಿನ ಕಪ್ಪಿ.
ಎಲ್ರಿಗೂ ಧನ್ಯವಾದಗಳು. ಸರಿ ಅನ್ಸಿದ್ರೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆ. ಈಗ ನಿಮ್ಮ ನೆಚ್ಚಿನ ಜಾನಪದ ಗೀತೆಗಳನ್ನು ತಗೊಂಡ್ಬರ್ತಾ ಇದ್ದಾರೆ ನಮ್ಮ ಎಲ್ಲ ಕಲಾವಿದರು. ತುಂಬ ಹೃದಯದ ಮತ್ತೊಮ್ಮೆ ಧನ್ಯವಾದಗಳು. ಈಗ ಕಾರ್ಯಕ್ರಮವನ್ನ ಶ್ರೀಶೈಲ್ ಸರ್ ಅವರು ಮುಂದುವರಿಸ್ತಾ ಇದ್ದಾರೆ. ಶ್ರೀಶೈಲ್ ಸರ್ ಬಗ್ಗೆ ಹೇಳ್ಬೇಕಂದ್ರ.